ಮಾದುಗುಡಿಯವರಿಂದ ಕೊಳ್ಳುತ್ತೇವೆ ಮತ್ತು
ಮತ್ತು ಯಾವುದೇ ವಿಷಯದಲ್ಲಿ ಎಲ್ಲ ಸದಸ್ಯರೊಂದಿಗೆ ಹಾಗೂ ಸಾರ್ವಜನಿಕರೊಂದಿಗೆ ಸೌಹಾರ್ದಯುತವಾಗಿ ವರ್ತಿಸುತ್ತೇವೆ
ಎಲ್ಲ ಸದಸ್ಯರೊಂದಿಗೆ ಹಾಗೂ ಸಾರ್ವಜನಿಕರೊಂದಿಗೆ ಸೌಹಾರ್ದಯುತವಾಗಿ ವರ್ತಿಸುತ್ತೇವೆ. ಆಸಕ್ತಿಗೆ
ಮೊದಲ ಆದ್ಯತೆ ಕೊಡುತ್ತೇವೆ.
ಮೊದಲ ಆದ್ಯತೆ ಕೊಡುತ್ತೇವೆ.
ಸಂಸ್ಥೆಯ ಅಭಿವೃದ್ಧಿಗಾಗಿ
ಸಂಸ್ಥೆಯ ಅಭಿವೃದ್ಧಿಗಾಗಿ
ತನು ಮನ ಧನದಿಂದ
ತನು ಮನ ಧನದಿಂದ.
ನಮ್ಮಲ್ಲಿ ಈ ಸಮಾಜವನ್ನು ನೋಡಿದಾಗ ಶಾಲಾ ಕಟ್ಟಡಗಳು ಇದ್ದವು ಆಸ್ಪತ್ರೆಗಳು ಇದ್ದವು ಹಾಗೂ ನಮ್ಮ ಮಾರ್ಕೆಟ್ಗಳು ಅದಾವು ರೈಲ್ವೆ ಸ್ಟೇಷನ್ ಅದಾವು ಏರ್ಪೋರ್ಟ್ ಇದೆ ಮತ್ತು ಬಸ್ ಸ್ಟ್ಯಾಂಡ್ ಅದ.
ಕೃತಭೋಯಂತು ವಿಶ್ವತಃ ಇದು ಒಂದು ಋಗ್ವೇದದ ಮಾತು. ಇದರ ಅರ್ಥ ಏನಂದ್ರೆ ಎಲ್ಲ ದಿಕ್ಕುಗಳಿಂದ ಉತ್ತಮವಾದ ವಿಚಾರಗಳು ಬರಲಿ ಅಂತ ಇದರ ಅರ್ಥ.
In Bombay Deccan Club in Poona ಅವರು ಸ್ಥಾಪನಾ ಮಾಡಿದರು. Railway bridge on Ganga river in Bihar, flood protection and drainage for Hyderabad city ಅವರು ಮಾಡಿದಂಥವು. ಅವರು ಇನ್ನ ಇದಲ್ದನ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಶುರು ಮಾಡಿದ್ರು ರೀ. ಮೈಸೂರು ಸ್ಯಾಂಡಲ್ ಸೋಪು ಮತ್ತು ಆಯಿಲ್ ಫ್ಯಾಕ್ಟರಿ ಶುರು ಮಾಡಿದ್ರು.